ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಾರದಾ ಕಲಾವೇದಿಕೆಯ ವಿಶೇಷ ಥೀಮ್ ಪುಣ್ಯಕ್ಷೇತ್ರದ ಪರಿಚಯ. ಹಾಗಾದರೆ ಇವತ್ತು ನಾನು ಯಾವ ಪುಣ್ಯಕ್ಷೇತ್ರವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ? ಹೌದು, ನಾನು ಹುಟ್ಟಿದ ಊರು, ನಾನು ಬೆಳೆದಂಥ ಊರು, ನನಗೆ ವಿದ್ಯೆ ನೀಡಿದಂತಹ ಊರು, ನನ್ನ ನೆಚ್ಚಿನ ಊರು, ನನ್ನ ಆರಾಧ್ಯ ದೇವತೆ, ನನ್ನ ಇಷ್ಟ ದೇವತೆ ನೆಲೆಸಿರುವಂತಹ ಊರು. ಯಾವುದು ಆ ಊರು? ಯಾವುದು ಆ ಪುಣ್ಯಕ್ಷೇತ್ರ? ತುಂಗೆಯ ದಡದಲ್ಲಿ, ಮಲೆನಾಡ ತಡಿಯಲ್ಲಿ, ಸಹ್ಯಾದ್ರಿಯ ಮಡಿಲಲ್ಲಿ, ಪ್ರಕೃತಿ ದೇವಿಯ ರಮಣೀಯ ಸೌಂದರ್ಯದ ಘನಿಯಲ್ಲಿ ಮೈಮರೆತಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿ ಬೇರೂರಿರುವಂತಹ ಸುಂದರವಾದ, ಅದ್ಭುತವಾದ, ಅಮೋಘವಾದಂತಹ ಪುಣ್ಯಕ್ಷೇತ್ರ ನನ್ನ ಶೃಂಗೇರಿ. ಶೃಂಗೇರಿಯ ಬಗ್ಗೆ ಮಾತನಾಡೋದು ಅಂದರೆ ಅದಕ್ಕೆ ಅರ್ಹತೆ ನನಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಇದೊಂದು ಸದವಕಾಶ ನನ್ನ ಊರಿನ ಬಗ್ಗೆ, ನನ್ನ ಪುಣ್ಯಕ್ಷೇತ್ರದ ಬಗ್ಗೆ, ನನ್ನ ಆರಾಧ್ಯ ದೇವಿಯ ಬಗ್ಗೆ ನನ್ನ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಕ್ಕೆ ಹಂಚ್ಕೊಳ್ಳೋದಕ್ಕೆ ನನಗೆ ಸಿಕ್ಕಿರುವಂತಹ ಒಂದು ಸುಸಂದರ್ಭ, ಒಂದು ಸದವಕಾಶ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಶಾರದಾ ದೇವಿ ಹಾಗೂ ಶೃಂಗೇರಿಯ ಇತಿಹಾಸವನ್ನ, ಅಲ್ಲಿನ ವಿಶೇಷತೆಯನ್ನ, ಅಲ್ಲಿರುವಂತಹ ಇನ್ನೂ ಹತ್ತು ಹಲವು ದೇವಾಲಯಗಳನ್ನ ನಿಮ್ಮ ಮುಂದೆ ಪರಿಚಯ ಮಾಡಿಕೊಡೋದಕ್ಕಿಂತ ಮುಂಚೆ ವೈಯಕ್ತಿಕವಾಗಿ ನನಗೆ ಯಾಕೆ ಈ ಶಾರದಾ ದೇವಿ ಅಂದ್ರೆ ಇಷ್ಟು ಇಷ್ಟ, ಕೆಲವು ಮಾತುಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅನಿಸ್ತಾ ಇದೆ. ನನಗೆ ಬುದ್ಧಿ ಬಂದಾಗಿಂದ ನಾನು ಆರಾಧನೆ ಮಾಡ್ತಿರುವಂತಹ ದೇವಿ ಶ್ರೀ ಶಾರದಾ ದೇವಿ ಶೃಂಗೇರಿ. ನನ್ನ ಇಷ್ಟ ದೇವತೆ ಶಾರದಾ ದೇವಿ ಶೃಂಗೇರಿ. ನನ್ನ ಅಕ್ಷರಾಭ್ಯಾಸ ಆಗಿದ್ದು ಶೃಂಗೇರಿಯಲ್ಲಿ, ನಾನು ಹುಟ್ಟಿದ್ದು ಶೃಂಗೇರಿಯಲ್ಲಿ. ಯಾವುದೇ ಒಂದು ಕೆಲಸವನ್ನ ಮಾಡೋದಕ್ಕೆ ಹೊರಟಾಗ ನಾನು ಸ್ಮರಿಸಿ, ನಾನು ಆರಾಧನೆ ಮಾಡಿ ಹೊರಡುವಂತಹ ದೇವತೆ ಶ್ರೀ ಶಾರದಾದೇವಿ. ಶ್ರೀ ಶಾರದಾದೇವಿಯನ್ನ ಸ್ಮರಿಸಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಇದು ನನ್ನ ಸ್ವಂತ ಅನುಭವ. ಸರಿನೋ ತಪ್ಪೋ ಗೊತ್ತಿಲ್ಲ, ಇವತ್ತಿನವರೆಗೂ ನಾನು ಬರೆದಂತಹ ಎಲ್ಲಾ ಪರೀಕ್ಷೆಗಳಲ್ಲೂ ಕೂಡ ಶ್ರೀ ಶಾರದಾಂಬ ಅಂತ ಬರದೇ ನಾನು ಮುಂದಿನ ಬರವಣಿಗೆಯನ್ನ ಆರಂಭ ಮಾಡಿದ್ದೀನಿ. ತಪ್ಪು ಇರಬಹುದು ಅದು, ಯಾಕೆ ಅಂದ್ರೆ ಎಕ್ಸಾಮ್ ಪೇಪರ್ಸ್ನಲ್ಲಿ ನಾವು ಆ ಥರ ಏನೂ ಬರೆಯುವಂತಹ ಒಂದು ಅನುಮತಿ ನಮಗಿರೋದಿಲ್ಲ. ಆದರೂ ಕೂಡ ನಾನು ಇಷ್ಟು ವರ್ಷಗಳು ಕೂಡ ಬರ್ಕೊಂಡು ಬಂದಿದ್ದೀನಿ. ಇವತ್ತಿಗೂ ಕೂಡ ನಾನು ಯಾವುದಾದ್ರೂ ಒಂದು ಬರವಣಿಗೆಯನ್ನು ಆರಂಭ ಮಾಡಬೇಕು ಅಂದರೆ ಶ್ರೀ ಶಾರದಾಂಬ ಅಂತ ಬರೀದೇನೆ ನಾನು ಏನೂ ಕೂಡ ಆರಂಭ ಮಾಡೋದಿಲ್ಲ. ಅಂಥ ಶಾರದಾ ದೇವಿಯ ಬಗ್ಗೆ, ಅಂಥ ಶೃಂಗೇರಿಯ ಬಗ್ಗೆ ಮಾತನಾಡೋದಕ್ಕೆ ನಾನು ಬಹಳ ಪುಣ್ಯ ಮಾಡಿದ್ದೆ, ಅದು ನನಗೆ ಸಿಕ್ಕಿರುವಂತಹ ಸೌಭಾಗ್ಯ ಅಂತ ಹೇಳಿದ್ರೆ ತಪ್ಪಿಲ್ಲ. ಹಾಗಾದ್ರೆ ನೋಡೋಣ ನಮ್ಮ ಶೃಂಗೇರಿಯ ಇತಿಹಾಸವನ್ನ. ಸಾವಿರದ ಇನ್ನೂರು ವರ್ಷಗಳ ಅಮೋಘ ಇತಿಹಾಸವನ್ನ ಹೊಂದಿದೆ ನಮ್ಮ ಶೃಂಗೇರಿ ಪುಣ್ಯಕ್ಷೇತ್ರ. ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಬೌದ್ಧ ಧರ್ಮ ಪರಮೋಚ್ಚ ಸ್ಥಿತಿಯನ್ನ ತಲುಪಿತ್ತು. ನಮ್ಮ ಸನಾತನ ಧರ್ಮ ಅವನತಿಯತ್ತ ಸಾಗ್ತಾ ಇದ್ದಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ನಮ್ಮ ಸನಾತನ ಧರ್ಮವನ್ನ ಅದ್ವೈತ ಮತದ ಮೂಲಕ ಸ್ಥಾಪನೆ ಮಾಡಿದ್ರು. ಜಗತ್ತಿಗೆ ಸಾರದಂತಹ ಕೀರ್ತಿ ಶ್ರೀ ಶಂಕರಾಚಾರ್ಯರಿಗೆ ಲಭಿಸುತ್ತೆ. ಭಾರತದ ಉದ್ದಗಲಕ್ಕೂ ಕೂಡ ಪ್ರಯಾಣವನ್ನ ಮಾಡಿ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಅದ್ವೈತ ಮಠಗಳನ್ನು ಸ್ಥಾಪಿಸಿದ ಕೀರ್ತಿ ನಮ್ಮ ಶ್ರೀ ಆದಿಶಂಕರಾಚಾರ್ಯರಿಗೆ. ಆ ನಾಲ್ಕು ಮಠಗಳನ್ನ ನಾವು ಪೂರ್ವಾಮ್ನಾಯ, ಪಶ್ಚಿಮಾಮ್ನಾಯ, ಉತ್ತರಾಮ್ನಾಯ ಹಾಗೂ ದಕ್ಷಿಣಾಮ್ನಾಯ ಅಂತ ಕರಿತೀವಿ. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಅವರು ಸ್ಥಾಪನೆ ಮಾಡಿದಂತಹ ಮಠ ನಮ್ಮ ಶೃಂಗೇರಿಯ ಶ್ರೀಪೀಠ. ಇದನ್ನು ನಾವು ದಕ್ಷಿಣಾಮ್ನಾಯ ಅಂತ ಕರಿತೀವಿ. ಈ ಪೀಠದ ಅಧಿದೇವತೆ ನನ್ನ ಶ್ರೀ ಶಾರದಾದೇವಿ. ಶಂಕರಾಚಾರ್ಯರು ತಮ್ಮ ಜೀವಿತಾವಧಿಯ ಮೂವತ್ತೆರಡು ವರ್ಷಗಳಲ್ಲಿ, ಅವರಿದ್ದಿದ್ದು ಕೇವಲ ಮೂವತ್ತೆರಡು ವರ್ಷ, ಅವರು ಮಾಡಿರುವಂತಹ ಸಾಧನೆ ಅನುಭವಕ್ಕೆ ನಿಲುಕದ್ದು. ಆ ಮೂವತ್ತೆರಡು ವರ್ಷಗಳಲ್ಲಿ ಹನ್ನೆರಡು ವರ್ಷಗಳನ್ನ ಅವರು ನಮ್ಮ ಶೃಂಗೇರಿನಲ್ಲಿ ಕಳೆದಿರುವುದು ನಮ್ಮ ಹೆಮ್ಮೆ, ನಮ್ಮ ಸೌಭಾಗ್ಯ ಅದು. ಇದೊಂದು ವಿಶೇಷವಾದಂತಹ ವಿಚಾರ. ಶಾರದಾದೇವಿಯ ಮೂಲ ವಿಗ್ರಹ ಶ್ರೀಗಂಧದ್ದು. ಅದನ್ನ ಕಾಶ್ಮೀರದಿಂದ ಶ್ರೀ ಶಂಕರಾಚಾರ್ಯರು ತಂದು ಇಲ್ಲಿ ಶಾರದಾ ನಮ್ಮ ಶೃಂಗೇರಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಆದಿಶಂಕರಾಚಾರ್ಯರು ಶ್ರೀ ಶಾರದಾ ಪೀಠವನ್ನ ಶೃಂಗೇರಿಯಲ್ಲಿ ಸ್ಥಾಪನೆ ಮಾಡುವುದಕ್ಕಿಂತಲೂ ಕೂಡ ಮುಂಚೆ ಶೃಂಗೇರಿಯು ರಾಮಾಯಣ ಕಾಲದಿಂದಲೇ ಋಷಿವರ್ಯರ ತಪೋಭೂಮಿಯಾಗಿತ್ತು. ಹೇಗೆ ಅಂದ್ರೆ, ವಿಭಾಂಡಕ ಅನ್ನುವಂಥ ಒಬ್ಬ ಮಹಾಮುನಿಯ ಮಗನಾಗಿದ್ದು ದಶರಥ ಮಹಾರಾಜರ ದಶರಥ ಮಹಾರಾಜರಿಂದ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸಿದ್ದಂತಹ ಶ್ರೀ ಋಷ್ಯಶೃಂಗ ಮುನಿಗಳು ಶೃಂಗೇರಿಯಲ್ಲಿ ತಪಸ್ಸನ್ನ ಮಾಡಿದ್ರು. ಅವರ ಹೆಸರೇ ಋಷ್ಯಶೃಂಗ. ಶೃಂಗ ಅಂದ್ರೆ ಕೊಂಬು. ಈ ಕೊಂಬನ್ನ ಹೊಂದಿರುವಂತಹ ಈ ಮಹಾಮುನಿ ಮಾಡಿರುವಂತಹ ತಪಸ್ಸಿನಿಂದಾಗಿ ಈ ಕ್ಷೇತ್ರಕ್ಕೆ ನಾವು ಶೃಂಗಗಿರಿ ಅನ್ನುವಂಥ ಹೆಸರು ಬಂತು ಅನ್ನುವುದು ಒಂದು ಉಲ್ಲೇಖ. ಋಷ್ಯಶೃಂಗರು ತಪಸ್ಸನ್ನ ಆಚರಣೆ ತಪಸ್ಸನ್ನು ಮಾಡಿರುವಂತಹ ಸ್ಥಳ ಯಾವುದು ಅಂದ್ರೆ ಶೃಂಗೇರಿಯಿಂದ ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಕಿಗ್ಗ ಅನ್ನುವಂಥ ಒಂದು ಮಹಾಸಂಸ್ಥಾನ. ಇನ್ನೊಂದು ಸಿದ್ಧಾಂತದ ಪ್ರಕಾರ ನಮಗೆಲ್ಲ ತಿಳಿದಿರೋ ಹಾಗೆ ಶೃಂಗೇರಿ ಒಂದು ಮಲೆನಾಡ ಮಡಿಲಿನಲ್ಲಿ ಬೇರೂರಿರುವಂತಹ ಅತ್ಯದ್ಭುತವಾದಂಥ ಪುಣ್ಯಕ್ಷೇತ್ರ. ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಕಾಣಿಸುತ್ತೆ ನಿಮ್ಗೆ. ಅಲ್ಲಿರುವಂತಹ ಎಲ್ಲ ಬೆಟ್ಟ ಗುಡ್ಡ ಗಿರಿ ಹಸುವಿನ ಕೋಡಿನ ಆಕಾರವನ್ನ ಹೊಂದಿರೋದ್ರಿಂದ ಅದಕ್ಕೆ ಶೃಂಗಗಿರಿ ಅನ್ನುವಂಥ ಹೆಸರು ಬಂತು ಅನ್ನೋದು ಮತ್ತೊಂದು ಉಲ್ಲೇಖ.
ಹಾಗಾದ್ರೆ ನಮ್ಮ ಶ್ರೀ ಶಂಕರಾಚಾರ್ಯರು ದಕ್ಷಿಣ ಭಾಗದಲ್ಲಿ ಶೃಂಗೇರಿಯಲ್ಲೇ ಯಾಕೆ ಶ್ರೀಪೀಠವನ್ನ ಸ್ಥಾಪನೆ ಮಾಡಿದ್ರು? ಅದಕ್ಕೆ ಒಂದು ರೋಚಕವಾದಂತಹ ಕಥೆ ಇದೆ, ನೀವು ಕೇಳಲೇಬೇಕು ಈ ಕಥೆನ. ತಮ್ಮ ಶಿಷ್ಯರೊಂದರೊಂದಿಗೆ ಶಂಕರಾಚಾರ್ಯರು ಹೀಗೆ ಪ್ರಯಾಣ ಮಾಡ್ತಾ ಶ್ರೀಪೀಠದ ಸ್ಥಾಪನೆಗೆ ಒಂದು ಪ್ರಶಸ್ತವಾದ ಜಾಗವನ್ನು ಹುಡುಕ್ತಾ ಪ್ರಯಾಣ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವಿಂಧ್ಯ ಪರ್ವತವನ್ನ ದಾಟಿ ದಕ್ಷಿಣ ಭಾಗಕ್ಕೆ ಬಂದಾಗ ತುಂಗಾ ನದಿಯ ದಡದಲ್ಲಿ ಮಧ್ಯಾಹ್ನದ ಉರಿ ಬಿಸಿಲು ಆ ದಿನ ವಿಶೇಷವಾದಂತಹ ಒಂದು ರೋಚಕವಾದಂತಹ ದೃಶ್ಯ ನಮ್ಮ ಶಂಕರಾಚಾರ್ಯರ ಕಣ್ಣಿಗೆ ಬೀಳತ್ತೆ. ಹಾಗಾದ್ರೆ ಏನದು? ನಮಗೆಲ್ಲ ಗೊತ್ತಿರೋ ಹಾಗೆ ಹಾವು ಕಪ್ಪೆ ಎರಡು ಬದ್ಧವೈರಿಗಳು. ಆದರೆ ಅವತ್ತು ಶಂಕರಾಚಾರ್ಯರ ಕಣ್ಣಿಗೆ ಕಂಡಿದ್ದೇನು? ಪ್ರಸವ ವೇದನೆಯನ್ನ ಅನುಭವಿಸ್ತಾ ಇದ್ದಂಥ ಒಂದು ಕಪ್ಪೆಗೆ ಹಾವು ತನ್ನ ಹೆಡೆಯನ್ನ ನೀಡಿ, ನೆರಳನ್ನ ನೀಡಿ, ಅಭಯವನ್ನ ನೀಡ್ತಾ ಇರುವಂತಹ ವಿಶೇಷವಾದ ರೋಚಕವಾದ ದೃಶ್ಯ ನಮ್ಮ ಶಂಕರಾಚಾರ್ಯರ ಕಣ್ಣಿಗೆ ಅವತ್ತು ಬೀಳುತ್ತೆ. ಬದ್ಧ ವೈರಿಗಳು ಮಿತ್ರರಾಗಿರುವಂತಹ ಈ ಕ್ಷೇತ್ರ ಇದೊಂದು ವಿಶೇಷವಾದ ಸ್ಥಾನವೇ ಸರಿ, ಇದು ಸಾಮಾನ್ಯವಾದಂತಹ ಜಾಗ ಅಲ್ಲ, ಇದೊಂದು ಅಪೂರ್ವವಾದಂತಹ ಜಾಗ ಅನ್ನೋದು ಶಂಕರಾಚಾರ್ಯರ ಗಮನಕ್ಕೆ ಬಂದು ಅವರು ಇಲ್ಲಿ ಧರ್ಮಪೀಠದ ಸ್ಥಾಪನೆಯನ್ನ ಮಾಡಿದ್ರು ಅಂತ ಹೇಳಲಾಗಿದೆ. ಜ್ಞಾನದೇವತೆ, ವಿದ್ಯಾದೇವತೆ, ಜ್ಞಾನರೂಪಿಣಿ ಸರಸ್ವತಿ ದೇವಿಯನ್ನ ಶಾರದಾ ದೇವಿಯ ರೂಪದಲ್ಲಿ ಕರೆತಂದು ಶೃಂಗೇರಿಯಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಕಾರ್ಯವನ್ನು ನಮ್ಮ ಶಂಕರಾಚಾರ್ಯರು ಮಾಡಿದ್ದಾರೆ. ಇದಕ್ಕೂ ಕೂಡ ಒಂದು ರೋಚಕ ಕಥೆ ಇದೆ. ಹಾಗಾದ್ರೆ ನಮ್ಮ ಶೃಂಗೇರಿಯಲ್ಲಿನ ವಿಶೇಷತೆಗಳೇನು? ಯಾಕೆ ಈ ಶೃಂಗೇರಿ ಇಷ್ಟೊಂದು ಪ್ರಖ್ಯಾತಿಯನ್ನು ಪಡೆದಿದೆ? ನವರಾತ್ರಿಯಲ್ಲಿ ದೇವಿಗೆ ಒಂಬತ್ತು ದಿನ ಒಂಬತ್ತು ವಿಶೇಷ ಅಲಂಕಾರವನ್ನು ಮಾಡ್ತಾರೆ. ಆ ದಿನ ನೀವೇನಾದರೂ ನವರಾತ್ರಿಯಲ್ಲಿ ನೀವೇನಾದರೂ ಶೃಂಗೇರಿ ಭೇಟಿ ಕೊಟ್ಟರೆ ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳೋ ಹಾಗೆ ಅಷ್ಟು ಸಹಸ್ರ ಲಕ್ಷಾಂತರ ಜನಗಳು ದೇವಿಯ ದರ್ಶನಕ್ಕೆ ಬರ್ತಾ ಇರ್ತಾರೆ. ಅದನ್ನ ನೋಡೋದೇ ಒಂದು ಅದ್ಭುತ ರೀ. ನೋಡ್ಬೇಕು. ಶೃಂಗೇರಿಯ ಭೇಟಿಯನ್ನ ನೀವು ಜೀವನದಲ್ಲಿ ಒಮ್ಮೆ ಆದ್ರೂ ಮಾಡಲೇಬೇಕು. ಇಲ್ಲಿ ಮತ್ತೊಂದು ವಿಶೇಷ ಏನ್ ಗೊತ್ತಾ? ದ್ವಾದಶ ರಾಶಿ ಕಂಬಗಳು ಅಂತ ಹನ್ನೆರಡು ಕಂಬಗಳಿವೆ ಇಲ್ಲಿ. ಹಾಗಾದರೆ ಇದು ಏನು? ನಮ್ಗೆಲ್ಲ ಗೊತ್ತಿರೋ ಹಾಗೆ ಮೇಷ, ವೃಷಭ, ಮಿಥುನ, ಕಟಕ ಹನ್ನೆರಡು ರಾಶಿಗಳಿವೆ. ಆ ಹನ್ನೆರಡು ರಾಶಿಗೂ ಕೂಡ ಒಂದೊಂದು ಕಂಬಗಳಿದೆ ಇಲ್ಲಿ. ಏನಾಗತ್ತೆ ಅಂದ್ರೆ ಸೂರ್ಯ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯ ಕಂಬದ ಮೇಲೆ ಸೂರ್ಯನ ಪ್ರಥಮ ಕಿರಣಗಳು ಬೀಳ್ತವೆ ಅನ್ನುವಂಥದ್ದು ಅನ್ನುವಂಥದ್ದು ಒಂದು ಪ್ರತೀತಿ. ನೋಡಿ ಎಷ್ಟು ವಿಶೇಷತೆ ಇದೆ. ಇಂಥ ವಿಶೇಷ ನಮಗೆ ಎಲ್ಲಿ ಸಿಗತ್ತೆ?
ಅಂದ್ರೆ ಪ್ರತಿ ತಿಂಗಳು ಕೂಡ ಒಂದೊಂದು ರಾಶಿಯ ಕಂಬದ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತೆ ಅನ್ನೋದು ಪ್ರತೀತಿ. ಶೃಂಗೇರಿಯಲ್ಲಿ ನೀವು ಈಗಾಗಲೇ ಭೇಟಿ ಕೊಟ್ಟಿದ್ರೆ ಗೊತ್ತಿರತ್ತೆ, ಅಲ್ಲಿ ಅಕ್ಷರಾಭ್ಯಾಸ ಬಹಳ ವಿಶೇಷ, ಅಲ್ಲಿರುವಂತಹ ಮೀನುಗಳು ಬಹಳ ವಿಶೇಷ, ಅಲ್ಲಿರುವಂತಹ ಅನ್ನದಾಸೋಹ ಮತ್ತೊಂದು ವಿಶೇಷ, ಅಲ್ಲಿರುವಂತಹ ಆನೆಗಳು ಮಗದೊಂದು ವಿಶೇಷ. ಶೃಂಗೇರಿಯ ಮೀನಿನ ವಿಶೇಷತೆ ಏನು ಹಾಗಿದ್ರೆ, ಶೃಂಗೇರಿಯಲ್ಲಿ ನೀವಿವತ್ತು ಹೋಗಿ ನೋಡಿದ್ರೆ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ತುಂಗಾ ನದಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮೀನುಗಳು ಓಡಾಡ್ತಾ ಇರ್ತವೆ. ಅದನ್ನು ನೋಡೋದೇ ಒಂದು ಅಷ್ಟು ಸುಂದರವಾದಂತಹ ದೃಶ್ಯ ಅದು. ಆದ್ರೆ ಯಾರು ಕೂಡ ಒಂದು ಮೀನನ್ನು ಕೂಡ ಹಿಡಿಯುವಂತಹ ಸಾಹಸಕ್ಕೆ ಕೈ ಹಾಕೋದಿಲ್ಲ. ಯಾಕೆ ಅಂದ್ರೆ ಅದಕ್ಕೂ ಒಂದು ದಂತಕಥೆ ಇದೆ. ಹಿಂದೆ ಒಮ್ಮೆ ಯಾರೋ ಹೀಗೆ ಬಲೆ ಬೀಸಿ ಕೆಲವು ಮೀನುಗಳನ್ನ ಬಲೆಯಲ್ಲಿ ತೆಗೆದುಕೊಂಡು ಹೋಗಿ ಅದರಲ್ಲಿ ಅಡುಗೆ ಮಾಡಿದ್ರೆ ಅಡುಗೆ ಎಲ್ಲ ರಕ್ತಮಯವಾಗಿತ್ತಂತೆ. ಅದು ನಮ್ಮ ಶಾರದಾ ದೇವಿಯ ಒಂದು ಶಕ್ತಿ. ಆದ್ದರಿಂದ ಅಲ್ಲಿ ಮೀನನ್ನು ಹಿಡಿಯುವಂತಹ ಸಾಧನೆಗೆ ಯಾರೂ ಕೂಡ ಕೈ ಹಾಕೋದಿಲ್ಲ. ಅಲ್ಲಿರುವಂತಹ ಮೀನುಗಳಿಗೆ ಇವತ್ತಿಗೂ ಕೂಡ ಪ್ರತಿದಿನ ಕೂಡ ನೈವೇದ್ಯವನ್ನ ನೀಡಲಾಗತ್ತೆ ಅನ್ನೋದು ಒಂದು ನೀಡಲಾಗತ್ತೆ. ಜೊತೆಗೆ ಮೀನಿಗೆ ಮಂಡಕ್ಕಿ ಹಾಕೋದು ಕೂಡ ಇಲ್ಲಿನ ಒಂದು ಪ್ರತೀತಿ. ಅಲ್ಲಿಗೆ ಹೋಗುವಂತಹ ಎಲ್ಲ ಭಕ್ತಾದಿಗಳು ಕೂಡ ಯಾವುದಾದ್ರೂ ಒಂದು ಹರಕೆಯನ್ನು ಹೊತ್ಕೊಂಡು ಮೀನಿಗೆ ಮಂಡಕ್ಕಿ ಹಾಕಿದ್ರೆ ಅದು ನೆರವೇರುತ್ತೆ. ಅಥವಾ ನೀವು ಹರಕೆಯನ್ನ ಹೊತ್ತು ಮೀನಿಗೆ ಮಂಡಕ್ಕಿ ಹಾಕ್ತೀನಿ ಅಂತ ಹೇಳಿದ್ರೆ ನಿಮಗೆ ಖಂಡಿತವಾಗಿ ಆ ಹರಕೆ ಪೂರೈಕೆ ಆಗತ್ತೆ. ಅದು ಅಲ್ಲಿನ ವಿಶೇಷತೆ. ಈ ಮೀನನ್ನ ದೇವರ ಮೀನುಗಳು ಅಂತಾನೆ ಕರೀತಾರೆ. ಇದು ಶಾರದಾ ದೇವಿಯ ಸ್ವರೂಪ. ಆದ್ರಿಂದ ಅದನ್ನು ಮುಟ್ಟುವಂತಹ ಧೈರ್ಯ ಯಾರಿಗೂ ಕೂಡ ಇಲ್ಲ. ಹಿಂದೆ ಒಂದು ಮೀನನ್ನ ನಮ್ಮ ಆದಿಶಂಕರಾಚಾರ್ಯರು ಕಾಶ್ಮೀರದಿಂದ ತಂದು ಅದನ್ನ ಇಲ್ಲಿ ತುಂಗಾ ನದಿಯಲ್ಲಿ ಬಿಟ್ಟು ಅದಕ್ಕೊಂದು ಚಿನ್ನದ ಮೂಗುತಿಯನ್ನ ಹಾಕಿದ್ದಾರೆ ಅಂತ ಹೇಳಲಾಗಿದೆ. ಆ ಚಿನ್ನದ ಮೂಗುತಿ ಇರುವಂತಹ ಮೀನನ್ನ ನೋಡಿದ್ರೆ ಬಹಳ ಅದೃಷ್ಟ ಅಂತೆ. ಅದು ಯಾವಾಗಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ವಿಶೇಷ ಸಂದರ್ಭಗಳಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ. ಬಹಳ ಶುಭವಾದಂತಹ ಒಂದು ಸಂಕೇತ ಅದು. ಶೃಂಗೇರಿಯಲ್ಲಿ ಮೀನಿನ ದರ್ಶನ ಮಾಡೋದೇ ಒಂದು ಶುಭ. ಹಿಂದೆ ಹಿಂದಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್, ಹೈದರಾಲಿ ಇವರೆಲ್ಲ ಕೂಡ ಶಾರದಾ ದೇವಿಯ ಮಹಾನ್ ಭಕ್ತರಾಗಿದ್ದರಂತೆ. ಅಲ್ಲದೆ ಅವರು ಯಾವುದೇ ಒಂದು ಯುದ್ಧಕ್ಕೆ ಹೋಗ್ಬೇಕು ಅಂದ್ರೆ ಶಾರದಾ ದೇವಿಯನ್ನ ಆರಾಧನೆ ಮಾಡಿ ಶಾರದಾ ದೇವಿಯ ದರ್ಶನ ಮಾಡೇ ಹೋಗ್ತಾ ಇದ್ರಂತೆ. ಇಷ್ಟೇ ಅಲ್ಲದೇನೆ ಅಲ್ಲಿ ಅವರು ಶತಚಂಡಿ ಹೋಮಯಾಗವನ್ನು ಕೂಡ ಮಾಡಿದ್ರು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗೂ ಶಾರದಾ ದೇವಿಗೆ ದೇವಿಯ ಮಹಿಮೆಗೆ ಶರಣಾದಂತಹ ಹೈದರಾಬಾದ್ ನಿಜಾಮ ಕೂಡ ತಕ್ಕಷ್ಟು ಮಟ್ಟಿಗೆ ನಮ್ಮ ಶೃಂಗೇರಿ ಶಾರದಾ ದೇವಿಯ ದೇವಸ್ಥಾನಕ್ಕೆ ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನೋದು ಕೂಡ ಒಂದು ಪ್ರತೀತಿ. ಇನ್ನು ಅಕ್ಷರಾಭ್ಯಾಸದ ವಿಚಾರಕ್ಕೆ ಬಂದ್ರೆ, ನಾನಾಗಲೇ ಹೇಳಿದ ಹಾಗೆ ನನಗೆ ಅಕ್ಷರಾಭ್ಯಾಸ ಆಗಿದ್ದು ನಮ್ಮ ಶ್ರೀ ಕ್ಷೇತ್ರ ಶೃಂಗೇರಿಯಲ್ಲಿ. ಜ್ಞಾನರೂಪಿಣಿ ವಿದ್ಯಾದೇವತೆ ನೆಲೆಸಿರುವಂತಹ ಆ ಜಾಗದಲ್ಲಿ ಅಕ್ಷರಾಭ್ಯಾಸ ಮಾಡಿ ಮಾಡಿಸಿಕೊಂಡಿರುವಂತಹ ಪ್ರತಿಯೊಂದು ಮಗುವು ಕೂಡ ಯಶಸ್ಸಿನ ಹಾದಿಯಲ್ಲೇ ಸಾಗ್ತಾ ಇರತ್ತೆ ಇವತ್ತು. ಅಂಥ ವಿಶೇಷ ನಮಗೆ ಬೇರೆಲ್ಲೂ ಕೂಡ ಸಿಗೋದಿಲ್ಲ.
ಅಲ್ಲಿ ಅಕ್ಷರ ಮಂದಿರ ಅಂತ ಇದೆ, ಅಕ್ಷರ ಮಂಟಪ ಅಂತ. ಅಲ್ಲಿ ಸಾಲು ಸಾಲಾಗಿ ಮಕ್ಕಳನ್ನ ಕೂರಿಸಿ ಅವರ ತಂದೆ ತಾಯಿಯಂದ್ರ ತಂದೆಯ ಕೈಯಲ್ಲಿ ಅಕ್ಕಿಯಲ್ಲಿ ಅಕ್ಷರಾಭ್ಯಾಸವನ್ನ ಮಾಡಿಸ್ತಾರೆ. ಎಂಥ ವಿಶೇಷವಾದಂಥ ವಿಚಾರ ಗೊತ್ತಾ ಇದು. ಅದಕ್ಕೆ ವಿಶೇಷವಾದ ಕೆಲವು ದಿನಗಳಿದೆ. ಅಕ್ಷಯ ತೃತೀಯ, ವಿಜಯದಶಮಿ, ಲಲಿತಾ ಪಂಚಮಿ, ಈ ವಿಶೇಷ ದಿನಗಳಲ್ಲಿ ಮಾಡಿದ್ರೆ ಅದು ಇನ್ನೊಂದು ಮತ್ತೊಂದು ವಿಶೇಷತೆಗೆ ವಿಶೇಷ ಅಂತ ಹೇಳಬಹುದು. ಶಾರದಾದೇವಿಗೆ ನಾನು ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ನವರಾತ್ರಿಯಲ್ಲಿ ವಿವಿಧ ರೀತಿಯ ಅಲಂಕಾರಗಳಿಂದ ವಿಜೃಂಭಿಸ್ತಾ ಇರ್ತಾಳೆ ನಮ್ಮ ದೇವಿ. ಒಂಬತ್ತು ದಿನಗಳಲ್ಲಿ ಒಂಬತ್ತು ರೀತಿಯ ಅಲಂಕಾರವನ್ನ ಮಾಡ್ತಾರೆ ನಮ್ಮ ದೇವಿಗೆ. ಹಾಗಾದ್ರೆ ಯಾವ್ದ್ಯಾವುದು ಆ ಅಲಂಕಾರಗಳು ಅಂದ್ರೆ ಹಂಸವಾಹನ, ಗರುಡ ವಾಹನ, ವೃಷಭ ವಾಹನ, ಮಯೂರ ವಾಹನ, ಇಂದ್ರಾಣಿ, ವೀಣಾ ಶಾರದಾ ವಾಹಿನಿ, ರಾಜರಾಜೇಶ್ವರಿ, ಗಜಲಕ್ಷ್ಮಿ, ಹೀಗೆ ದಿನಕ್ಕೊಂದು ಅಲಂಕಾರವನ್ನ ಮಾಡಿ ದೇವಿಯನ್ನ ಆ ನವರಾತ್ರಿಯಲ್ಲಿ ನೋಡೋದು ನಮ್ಮ ಕಣ್ಣಿಗೆ ಇರುವಂತಹ ಒಂದು ಅದೃಷ್ಟಕರವಂತಹ ವಿಚಾರ ಇದು. ಆದರೆ ನವರಾತ್ರಿಯಲ್ಲಿ ಜನಸಂದಣಿ ಕೂಡ ಹಾಗೆ ಇರುತ್ತೆ. ದರ್ಶನ ಮಾಡಬೇಕು ಅಂದ್ರೆ ಸಾಹಸವನ್ನೇ ಮಾಡಬೇಕಾಗತ್ತೆ ಶೃಂಗೇರಿಯಲ್ಲಿ ನಾವು. ಶಂಕರಾಚಾರ್ಯರಿಗೆ ಮತ್ತೊಂದು ಕಥೆ ಏನಪ್ಪಾ ಅಂದ್ರೆ, ಶಂಕರಾಚಾರ್ಯರಿಗೆ ಶಿವನು ಪ್ರತ್ಯಕ್ಷ ಆದಾಗ ಒಂದು ಸ್ಫಟಿಕ ಲಿಂಗವನ್ನ ಕೊಡ್ತಾನಂತೆ. ಅದೊಂದು ನಂಬಿಕೆ. ಆ ಸ್ಫಟಿಕದ ರಹಸ್ಯ ಇನ್ನೂ ಕೂಡ ಸಂಪೂರ್ಣವಾಗಿ ಬಯಲಾಗಿಲ್ಲ. ಈ ವಿಗ್ರಹವನ್ನ ಶಂಕರರು ಪೂಜೆ ಮಾಡ್ತಾ ಇದ್ದು, ಇಂದಿಗೂ ಕೂಡ ಈ ಚಂದ್ರಮೌಳೇಶ್ವರ ವಿಗ್ರಹಕ್ಕೆ ಪ್ರತಿದಿನ ಸಾಯಂಕಾಲ ಎಂಟು ಮೂವತ್ತಕ್ಕೆ ಪೂಜೆ ಅಭಿಷೇಕ ಮಾಡಲಾಗತ್ತೆ ಅಂತ ಹೇಳಲಾಗಿದೆ. ಇನ್ನು ಶೃಂಗೇರಿಯ ಅನ್ನದಾಸೋಹದ ವಿಚಾರಕ್ಕೆ ಬಂದ್ರೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಶೃಂಗೇರಿಯಲ್ಲಿ ಅನ್ನದಾಸೋಹವೇ ನಡೆಯುತ್ತೆ. ಅನ್ನ ಸಂತರ್ಪಣೆ, ಎಷ್ಟು ಜನ ಬಂದರೂ ಕೂಡ ಅಲ್ಲಿ ಊಟ ಯಾವಾಗ್ಲೂ ಸಿಗತ್ತೆ. ಮಧ್ಯಾಹ್ನ ಮತ್ತು ರಾತ್ರಿ ಸಮಯದಲ್ಲಿ ಅನ್ನದಾಸೋಹ ನಡೆಯುತ್ತೆ. ಅಲ್ಲಿ ನೀವು ತಟ್ಟೆಗಳನ್ನ ಜೋಡಿಸಿರುವಂತಹ ರೀತಿಯನ್ನು ನೋಡ್ಬೇಕು, ಬಹಳ ಅದ್ಭುತ ರೀ ಅದು. ಒಳ್ಳೆ ಕೈಯಲ್ಲಿ ಬರದ ರೀತಿಯಲ್ಲಿ ಎಷ್ಟು ಸುಂದರವಾಗಿ ಜೋಡಣೆ ಮಾಡಿರ್ತಾರೆ ಗೊತ್ತಾ ತಟ್ಟೆಗಳನ್ನ. ಅದನ್ನು ನೋಡೋದಕ್ಕಾದ್ರೂ ನೀವು ಒಂದ್ಸಲ ಶೃಂಗೇರಿಗೆ ಭೇಟಿ ಕೊಡ್ಬೇಕು. ಇನ್ನು ಆನೆಗಳು, ದೇವಸ್ಥಾನದ ಪ್ರಾಂಗಣದಲ್ಲಿ ಆನೆಗಳು ಒಂದು ವಿಶೇಷ. ಆನೆಗಳಿಂದ ಅಲ್ಲಿ ಹೋದವರು ಎಲ್ಲ ಭಕ್ತಾದಿಗಳು ಕೂಡ ಆಶೀರ್ವಾದವನ್ನ ಪಡೀತಾರೆ. ಇದೊಂದು ಆಕರ್ಷಣೆ. ಶೃಂಗೇರಿಯ ಹತ್ರ ಕಿಗ್ಗ ಅನ್ನುವಂಥ ಒಂದು ಮಹಾಸಂಸ್ಥಾನ ಇದೆ. ನಾನು ಈಗಾಗಲೇ ಹೇಳಿದಾಗೆ ಋಷ್ಯಶೃಂಗರ ತಪಸ್ಸನ್ನು ಆಚರಿಸಿದಂತಹ ಕ್ಷೇತ್ರ ಅದು. ಅಲ್ಲಿ ಇವತ್ತಿಗೂ ಕೂಡ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮಲೆನಾಡು ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಒಂದು ಸಲ ಅತಿವೃಷ್ಟಿ ಆದ್ರೆ ಒಂದು ಸಲ ಅನಾವೃಷ್ಟಿ ಆಗತ್ತೆ. ಇರೋರೆಲ್ಲ ರೈತರು, ಅಲ್ಲಿ ಇರೋದೆಲ್ಲ ಗದ್ದೆ, ತೋಟ, ಭತ್ತ, ಅಡಿಕೆ, ತೆಂಗು, ಕಾಫಿ ಬೆಳೆಯುವಂಥ ಜಾಗ ನಮ್ಮ ಮಲೆನಾಡು. ಅತಿವೃಷ್ಟಿ ಅನಾವೃಷ್ಟಿ ಆದ್ರೆ ಎಷ್ಟು ನಷ್ಟ ಆಗತ್ತೆ ನಮ್ಮ ರೈತರಿಗೆ. ಅಂತಹ ಸಂದರ್ಭದಲ್ಲಿ ಕಿಗ್ಗಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಋಷ್ಯಶೃಂಗರು ಹೆಚ್ಚಾದ ಮಳೆಯನ್ನ ನಿಲ್ಲಿಸುವಂತಹ ಶಕ್ತಿನೂ ಅವರಿಗಿದೆ, ಮಳೆ ಬಾರದೇ ಇದ್ದಾಗ ಮಳೆ ಬರಿಸುವಂತಹ ಶಕ್ತಿ ಕೂಡ ಅವರಿಗಿದೆ. ಶೃಂಗೇರಿ ಗುರುಗಳಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ನಂತರ ಕಿಗ್ಗಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಇಂತಹ ಅಡ್ಡಿ ಆತಂಕಗಳು ಬರೋದಿಲ್ಲ ಅನ್ನುವಂಥ ನಂಬಿಕೆ ಇದೆ. ಶೃಂಗೇರಿಯಲ್ಲಿ ಇರುವಂತಹ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ತುಂಗಾ ನದಿಯನ್ನ ದಾಟಿ ತುಂಗಾ ನದಿಯ ಮತ್ತೊಂದು ತೀರಕ್ಕೆ ಹೋಗೋದಕ್ಕೆ ಒಂದು ಸೇತುವೆಯನ್ನು ಮಾಡಲಾಗಿದೆ. ಆ ಸೇತುವೆ ಮುಖಾಂತರ ಮತ್ತೊಂದು ತೀರಕ್ಕೆ ನಾವು ಹೋದ್ರೆ ಎಂಥ ಅದ್ಭುತ ದೃಶ್ಯ ಗೊತ್ತಾ? ಗೋಶಾಲೆ ಇದೆ, ಗುರುಭವನ ಇದೆ, ಜಿಂಕೆಗಳು ಕಾಣಿಸುತ್ತೆ ನಿಮ್ಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೆ ಅಲ್ಲಿ ನಮ್ಮ ಜಗದ್ಗುರುಗಳ ದಕ್ಷ ದರ್ಶನ ಆಗುತ್ತೆ. ಜಗದ್ಗುರುಗಳ ಗುರುಗಳು ವಾಸ ಇರುವಂತಹ ಜಾಗ ಅದು. ಅದನ್ನು ಕೂಡ ನೀವು ಭೇಟಿ ನೀಡಬೇಕು. ಇನ್ನು ಶೃಂಗೇರಿಯ ಹತ್ರದಲ್ಲಿ ಸಿರಿಮನೆ ಫಾಲ್ಸ್ ಅನ್ನುವಂಥ ಒಂದು ಜಲಪಾತ ಇದೆ, ಬಹಳ ಸುಂದರವಾಗಿದೆ. ಶೃಂಗೇರಿಗೆ ಭೇಟಿ ನೀಡಿದಾಗ ಅದನ್ನು ಕೂಡ ನೀವು ನೋಡಿಕೊಂಡು ಬರಲೇಬೇಕು. ಶೃಂಗೇರಿಯಲ್ಲಿರುವಂತಹ ಇಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಇಲ್ಲಿರುವಂತಹ ಮತ್ತಷ್ಟು ದೇವಸ್ಥಾನಗಳ ದೇವಸ್ಥಾನಗಳ ಹೆಸರು ಅಂದ್ರೆ ಕಾಲಭೈರವ, ಆಂಜನೇಯ, ಶಕ್ತಿ ಗಣಪತಿ, ತೋರಣ ಗಣಪತಿ, ದುರ್ಗಾಂಬ, ಕಾಳಿಕಾಂಬ, ರತ್ನಗರ್ಭ ಗಣಪತಿ, ಹೀಗೆ ಹತ್ತು ಹಲವು ದೇವಾಲಯಗಳನ್ನು ಹೊಂದಿರುವಂತಹ ಕ್ಷೇತ್ರ, ಪುಣ್ಯಕ್ಷೇತ್ರ ನಮ್ಮ ಶೃಂಗೇರಿ. ಶೃಂಗೇರಿಯ ಬಗ್ಗೆ ಮಾತನಾಡ್ತಾ ಹೋದ್ರೆ, ಶೃಂಗೇರಿಯ ಇತಿಹಾಸದ ಬಗ್ಗೆ ಮಾತನಾಡ್ತಾ ಹೋದ್ರೆ ದಿನಗಳು ವಾರಗಳು ಸಾಕಾಗೋದಿಲ್ಲ. ನನಗೆ ತಿಳಿದಿರುವಂತಹ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಇವತ್ತು. ಶ್ರೀ ಕ್ಷೇತ್ರ ಶೃಂಗೇರಿಯ ಬಗ್ಗೆ ಮಾತನಾಡುವ ಮಾತನಾಡುವಂತಹ ಒಂದು ಸುಸಂದರ್ಭ ನನ್ನದಾಗಿದ್ದು, ಶೃಂಗೇರಿ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲರೂ ಕಡ್ಡಾಯವಾಗಿ ಜೀವನದಲ್ಲಿ ಒಮ್ಮೆ ಆದರೂ ಕೂಡ ಶೃಂಗೇರಿ ಕ್ಷೇತ್ರದ ಭೇಟಿ ಮಾಡಿ, ಶಾರದಾ ದೇವಿಯ ದರ್ಶನ ಮಾಡಿ, ಜಗದ್ಗುರುಗಳ ದರ್ಶನ ಮಾಡಿ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಾನು ನೀಡಿರುವಂತಹ ಮಾಹಿತಿಯಲ್ಲಿ, ಆಡಿರುವಂತಹ ಮಾತುಗಳಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು.